Ashwaveega news ಬ್ಲಾಸ್ಟಿಗೆ ಸ್ವಾಗತ. ನಾನು ಪ್ರಭುದೇವ್. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ಪರ ವಿರೋಧದ ಮಧ್ಯೆ ಜಾತಿ ಗಣತಿ ವರದಿ ಚರ್ಚೆ. ಹೈವೋಲ್ಟೇಜ್ ಸಂಪುಟ ಸಭೆಯತ್ತ ಎಲ್ಲರ ಚಿತ್ತ. ಭಾರೀ ಕುತೂಹಲ ಮೂಡಿಸಿದ ಸಿದ್ದು ಸರ್ಕಾರದ ನಡೆ. ಸರ್ಕಾರದ ವಿರುದ್ಧ ಲಿಂಗಾಯತರ ಗುಡುಗು, ಕೈಪಡೆ ವಿರುದ್ಧ ಒಕ್ಕಲಿಗ ಸಮುದಾಯ ವಾರ್. ಸಿದ್ದರಾಮಯ್ಯ ಬೆನ್ನಿಗೆ ನಿಂತ ಹಿಂದುಳಿದ ವರ್ಗ. ಬೆಲೆ ಏರಿಕೆ ವಿರುದ್ಧ ರಾಜ್ಯ ಸರ್ಕಾರದ ಸಮರ. ಸಿದ್ದರಾಮಯ್ಯ ನೇತೃತ್ವದಲ್ಲೇ ಪ್ರತಿಭಟನೆ ಕಿಚ್ಚು. ಫ್ರೀಡಂ ಪಾರ್ಕ್ನಲ್ಲಿ ಇಡೀ ಗವರ್ನಮೆಂಟ್ ಠಿಕಾಣಿ. ಸಂಧಾನಕ್ಕೂ ಮಡಿಯದೆ ಲಾರಿ ಮುಷ್ಕರ. ಬಂದ್ನಿಂದ ಅಗತ್ಯ ವಸ್ತುಗಳ ಪೂರೈಕೆ ಏರುಪೇರು. ಹೋರಾಟ ತೀವ್ರಗೊಳಿಸಲು ಅಸೋಸಿಯೇಷನ್ ನಿರ್ಧಾರ. ಗಾಂಜಾ ನಶೆಯಲ್ಲಿ ಹಲ್ಲೆ ಮಾಡಿ ಅಟ್ಟಹಾಸ. ಬೆಂಗಳೂರಲ್ಲಿ ದೊಣ್ಣೆಗಳಿಂದ ಹೊಡೆದು ಹಣ ಕೀಳಲು ಯತ್ನ. ಇಬ್ಬರ ಬಂಧನ, ಎಸ್ಕೇಪ್ ಆದವರಿಗೆ ಖಾಕಿ ತಲಾಶ್. ಕಳೆದ ಕೆಲವು ದಿನಗಳಿಂದ ರಾಜ್ಯ ರಾಜಕಾರಣದಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆ, ಅದರಲ್ಲೂ ಬಹಳ ಮುಖ್ಯವಾಗಿ ಅಂತಂದ್ರೆ ಈ ಜಾತಿ ಗಣತಿ ವರದಿಯ ವಿಚಾರ ಬಹಳ ಚರ್ಚೆ ಆಗ್ತಾ ಇದೆ. ಈ ವರದಿಗೆ ಸರ್ಕಾರ ಗ್ರೀನ್ ಸಿಗ್ನಲ್ ಕೊಡುತ್ತಾ ಅನ್ನುವಂತ ಪ್ರಶ್ನೆ ಕಾಡ್ತಾ ಇದೆ. ಬಹಳ ವಿರೋಧ ಇರುವಂತ ಕಾರಣಕ್ಕಾಗಿ ಕೈಪಡೆ ಇಲ್ಲಿ ಅಳೆದು ತೂಗಿ ಹೆಜ್ಜೆಯನ್ನ ಇಡ್ತಾ ಇರುವಂತದ್ದು ಬಹಳ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ವಿರೋಧ ಹಿನ್ನೆಲೆ ಎಚ್ಚರಿಕೆಯ ಹೆಜ್ಜೆಯನ್ನ ಕೈಪಡೆ ಹಾಕುತ್ತಾ, ಅಂದ್ರೆ ಎಚ್ಚರಿಕೆ ಹೆಜ್ಜೆಯನ್ನ ಇಡುತ್ತಾ ಅನ್ನುವಂತ ಪ್ರಶ್ನೆ. ಜಾತಿ ಜನಗಣತಿ ವರದಿಗೆ ಇವತ್ತೇ ಕ್ಲೈಮ್ಯಾಕ್ಸ್ ಸಿಗುತ್ತಾ? ಹೈವೋಲ್ಟೇಜ್ ಕ್ಯಾಬಿನೆಟ್ ಮೀಟಿಂಗ್ ನತ್ತ ಎಲ್ಲರ ಚಿತ್ತ ನೆಟ್ಟಿದೆ. ಏನ್ ಬೆಳವಣಿಗೆ ಆಗಬಹುದು ಇವತ್ತು? ಸಂಪುಟ ಸಭೆಯಿಂದ ಹೊರಬರುವಂತ ನಿರ್ಧಾರ ಏನು? ಹಾಗಾದ್ರೆ ಇವತ್ತು ಸಂಜೆ ನಾಲ್ಕು ಗಂಟೆಗೆ ಸಂಪುಟ ಸಭೆ ನಡೆಯುತ್ತೆ. ಆ ಸಭೆಯಲ್ಲಿ ಬಹಳ ಮುಖ್ಯವಾಗಿ ಒಂದಷ್ಟು ವಿರೋಧ ಏನ್ ಕೇಳಿ ಬರ್ತಾ ಇದೆ. ಒಂದ್ ಕಡೆ ವಿಪಕ್ಷಗಳ ವಿಚಾರ ಒಂದ್ ಕಡೆ ಆದ್ರೆ ಮತ್ತೊಂದ್ ಕಡೆ ಸ್ವಪಕ್ಷದಲ್ಲಿ ಆಗ್ತಾ ಇರುವಂತ ವಿರೋಧ ಏನಿದೆ ಅದನ್ನ ಯಾವ ರೀತಿಯಾಗಿ ಮಣಿಸ್ಬೇಕು, ಅದನ್ನ ಯಾವ ರೀತಿಯಾಗಿ ಫೇಸ್ ಮಾಡಬೇಕು, ಹೇಗೆ ತಮ್ಮ ಸ್ವಪಕ್ಷದ ನಾಯಕರಿಗೆ ಇದರ ಮನವರಿಕೆ ಮಾಡಬೇಕು. ಸೊ ಇಲ್ಲೇನಾದ್ರೂ ಚೂರು ಎಡವಟ್ಟಾದ್ರೂ ಕೂಡ ಅದರ ಬೆಳವಣಿಗೆನೇ ಬೇರೆ ರೀತಿಯಾಗಿರುತ್ತೆ, ಇಂಪ್ಯಾಕ್ಟ್ ಕೂಡ ಆಗುತ್ತೆ. ಸೊ ಹಾಗಾಗಿ ಇಲ್ಲಿ ಕೈಪಡೆ ಅಳೆದು ತೂಗಿ ಹೆಜ್ಜೆಯನ್ನ ಇಡುವಂತ ಪರಿಸ್ಥಿತಿಯಲ್ಲಿ ಸದ್ಯ ಇದೆ. ಒಂದಷ್ಟು ಅನುಮಾನಗಳಿದೆ, ಒಂದಷ್ಟು ಕಂಪ್ಲೇಂಟ್ಗಳಿದೆ. ಆ ಮೇಲ್ನೋಟಕ್ಕೆ ನಮ್ಮ ಸಮುದಾಯದವರು ಜಾಸ್ತಿ ಇದ್ದಾರೆ. ಬಟ್ ಈ ವರದಿ ಏನಿದೆ ಆ ವರದಿ ಮತ್ತು ಸತ್ಯಾಂಶಕ್ಕೂ ಬಹಳ ಅಜಗಜಾಂತರ ವ್ಯತ್ಯಾಸ ಇದೆ. ಹಾಗಾಗಿ ಇವತ್ತಿನ ಸಭೆಯಲ್ಲಿ ಯಾವ ರೀತಿಯಾದಂಥ ಚರ್ಚೆ ಆಗ್ಬೋದು?
ಅದು ಹೆಲ್ದಿ ಆಗಿರುತ್ತಾ ಅಥವಾ ಅನ್ಹೆಲ್ದಿ ಆಗಿರುತ್ತಾ, ಏನ್ ಬೆಳವಣಿಗೆ ಆಗಬಹುದು ಅನ್ನುವಂಥ ನಿಟ್ಟಿನಲ್ಲಿ ಬಹುಶಃ ಇವತ್ತು ನಡೆಯುವಂತ ಒಂದು ಕ್ಯಾಬಿನೆಟ್ ಮೀಟಿಂಗ್ ನಲ್ಲಿ ಎಲ್ಲವೂ ಕೂಡ ಬಹಳ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಸದ್ಯ ಹೈವೋಲ್ಟೇಜ್ ಕ್ಯಾಬಿನೆಟ್ ಮೀಟಿಂಗ್ ನತ್ತ ಎಲ್ಲರ ಚಿತ್ತ ನೆಟ್ಟಿದೆ. ಸಂಪುಟ ಸಭೆಯಿಂದ ಹೊರಬರುವಂತ ನಿರ್ಧಾರ ಏನು ಅನ್ನುವಂಥದ್ದು ಕೂಡ ಇಲ್ಲಿ ಕಾಡ್ತಾ ಇದೆ. ಇವತ್ತು ಸಂಜೆ ನಾಲ್ಕು ಗಂಟೆಗೆ ಈ ಸಂಪುಟ ಸಭೆ ನಡೆಯುತ್ತೆ. ಒಂದ್ ಕಡೆ ಒಕ್ಕಲಿಗ ಲಿಂಗಾಯತ ಸಚಿವರು ಧರ್ಮ ಸಂಕಟದಲ್ಲಿದ್ದಾರೆ, ಮತ್ತೊಂದ್ ಕಡೆ ಸಭೆಯಲ್ಲಿ ಸಚಿವರಿಂದ ವೈಯಕ್ತಿಕವಾದಂತ ಅಭಿಪ್ರಾಯವನ್ನ ಸಂಗ್ರಹ ಮಾಡುವಂತ ಕೆಲಸ ಆಗತ್ತೆ. ಸಮುದಾಯವಾರು ಸಚಿವರೇನಿರ್ತಾರೆ ಅವರ ಒಪಿನಿಯನ್ ಕೂಡ ಇಲ್ಲಿ ಕಲೆಕ್ಟ್ ಮಾಡಲಾಗುತ್ತೆ. ಅದೆಲ್ಲ ಆದ ನಂತರದಲ್ಲಿ ಬಹುಶಃ ಕೊನೆಯಲ್ಲಿ ತಮ್ಮ ಅಭಿಪ್ರಾಯವನ್ನ ಮುಖ್ಯಮಂತ್ರಿಗಳು ತಿಳಿಸ್ತಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಯಾಕಂತಂದ್ರೆ ಮೊದಲಿಗೆ ಯಾವ ರೀತಿಯಾದಂತ ಅಭಿಪ್ರಾಯ ಹೊಂದಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ಬೇಕು. ಜಾತಿ ಗಣತಿಗೆ ಒಕ್ಕಲಿಗ ಮತ್ತು ಲಿಂಗಾಯತ ಸಮುದಾಯ ಕಿಡಿಕಾರ್ತಾ ಇದೆ. ಈಗಾಗಲೇ ಸಮುದಾಯದಿಂದ ನಾಯಕರಿಗೆ ಒಂದು ಸಂದೇಶವನ್ನ ಕೊಡಲಾಗಿದೆ. ಕ್ಯಾಬಿನೆಟ್ನಲ್ಲಿ ಏನೆಲ್ಲ ಮಾತಾಡಬೇಕು, ಯಾವೆಲ್ಲ ವಿಚಾರವನ್ನ ಪ್ರಸ್ತಾಪ ಮಾಡಬೇಕು, ಹೇಗ್ ಮಾತಾಡಬೇಕು ಅನ್ನುವಂತ ಸೂಚನೆಯನ್ನ ಕೊಡಲಾಗಿದೆ. ವಿರೋಧ ಇರುವಂತ ಕಾರಣಕ್ಕಾಗಿ ಎಲ್ಲರ ಅಭಿಪ್ರಾಯವನ್ನ ಮುಖ್ಯಮಂತ್ರಿಗಳು ಮೊದಲಿಗೆ ಪಡ್ಕೋತಾರೆ. ಸಭೆಯಲ್ಲಿ ಪ್ರತಿಯೊಬ್ಬರಿಗೂ ಕೂಡ ತಮ್ಮ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸೋದಕ್ಕೆ ಅವಕಾಶವನ್ನ ಕಲ್ಪಿಸಲಾಗುತ್ತೆ. ಸಮುದಾಯವಾರು ಸಚಿವರಿಂದ ಮೊದಲಿಗೆ ಅಭಿಪ್ರಾಯ ಸಂಗ್ರಹ ಆಗುತ್ತೆ. ಮುಂದೆ ಏನ್ ಮಾಡಬೇಕು ಅನ್ನುವಂತ ಒಂದು ಸಲಹೆಯನ್ನು ಕೂಡ ಈ ವೇಳೆ ಮುಖ್ಯಮಂತ್ರಿಗಳು ಪಡ್ಕೊಳ್ತಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಸಭೆಯಲ್ಲಿಯೇ ಹೈಕಮಾಂಡ್ ನಿಲುವೇನಿದೆ ಅನ್ನುವಂಥದ್ದನ್ನು ಕೂಡ ಸಿಎಂ ತಿಳಿಸ್ತಾರೆ. ಸಂಪುಟ ಸಭೆ ಇವತ್ತು ಯಾಕೆ ಇಷ್ಟೊಂದು ಮಹತ್ವವನ್ನ ಪಡ್ಕೊಂಡಿದೆ ಅಂತಂದ್ರೆ, ಈಗ ಮೊನ್ನೆ ಸಂಪುಟ ಸಭೆ ಆದಂತ ಸಂದರ್ಭದಲ್ಲಿ ಇದೊಂದು ವರದಿಯನ್ನ, ಲಕೋಟೆಯನ್ನ ಓಪನ್ ಮಾಡಿ ಆ ವರದಿಯ ಪ್ರತಿಯನ್ನ ನೀಡಿ ಅದರಲ್ಲಿ ಏನಿದೆ ಅನ್ನುವಂಥ ತಿಳ್ಕೊಂಡು ನಂತರದಲ್ಲಿ ಇವತ್ತು ಒಂದು Cabinet Meeting ಏನ್ ಕರೆದಿದಾರಲ್ಲ, ಇದರಲ್ಲಿ ಎಲ್ಲರೂ ತಮ್ಮ ತಮ್ಮ ಅಭಿಪ್ರಾಯವನ್ನ ಮೊದಲಿಗೆ ತಿಳಿಸ್ತಾರೆ. ಸೊ ಯಾರಿಗೆ ಒಪ್ಪಿಗೆ ಇದೆ, ಯಾರಿಗೆ ಒಪ್ಪಿಗೆ ಇಲ್ಲ, ಒಂದು ವೇಳೆ ಒಪ್ಪಿಗೆ ಇಲ್ಲ ಅಂತ ಅಂದ್ರೆ ಅದಕ್ಕೆ ಏನ್ ಕಾರಣಗಳು, ಮುಕ್ತವಾಗಿ ಮಾತನಾಡೋದಕ್ಕೆ ಅವಕಾಶವನ್ನ ನೀಡಲಾಗಿದೆ. ಸೊ ಪ್ರತಿಯೊಬ್ಬರ ವೈಯಕ್ತಿಕ ಅಭಿಪ್ರಾಯವನ್ನು ಕೂಡ ಅದರ ಜೊತೆಗೆ ಸಮುದಾಯವಾರು ಅಭಿಪ್ರಾಯವನ್ನು ಕೂಡ ಇಲ್ಲಿ ಪಡೆಯುವಂತ ಕೆಲಸ ಆಗುತ್ತೆ. ಸೊ ಈ ಎಲ್ಲ ಅಭಿಪ್ರಾಯಗಳನ್ನ ತಿಳ್ಕೊಂಡ ನಂತರದಲ್ಲಿ ತಮ್ಮ ನಿಲುವೇನು ಅಥವಾ ಹೈಕಮಾಂಡ್ ನಿಲುವೇನು ಅನ್ನುವಂಥದ್ದನ್ನ ಬಹುಶಃ ಇವತ್ತಿನ ಈ ಒಂದು ಮೀಟಿಂಗ್ ನಲ್ಲಿ ಮುಖ್ಯಮಂತ್ರಿಗಳು ತಿಳಿಸ್ತಾರೆ ಅನ್ನುವಂಥದ್ದು ನಾವು ಕಾದ್ ನೋಡ್ಬೇಕಾಗತ್ತೆ. ಸೊ ಒಂದು ವೇಳೆ ಏನಾದ್ರೂ ಇಲ್ಲಿ ಯಾವ ರೀತಿಯಾದಂಥ ವಿರೋಧ ವ್ಯಕ್ತವಾಗುತ್ತೆ, ಯಾಕಂತಂದ್ರೆ ನಾ ಮೊದಲೇ ಹೇಳ್ತಾ ಇದ್ನಲ್ಲ, ಒಂದಷ್ಟು ಸಚಿವರಿಗೆ ಅದರಲ್ಲೂ ತಮ್ಮ ಒಂದು ಸಮುದಾಯದವರು ಕಡಿಮೆ ತೋರಿಸಿದ್ದಾರೆ ಅನ್ನುವಂಥ ಬೇಸರ ಇದೆ. ಅದರ ಜೊತೆಗೆ ಒಂದು ರೀತಿಯಾದಂಥ ಕಂಪ್ಲೇಂಟ್ ಕೂಡ ಇದೆ. ಇನ್ನು ಜಾತಿ ಗಣತಿ ವಿರೋಧ ಏನಾದರೂ ಹೆಚ್ಚಾದ್ರೆ ಸಿದ್ದರಾಮಯ್ಯ ಅವರ ನಡೆ ಏನಿರಬಹುದು ಅನ್ನುವಂಥ ಆ ಆಂಗಲ್ನಲ್ಲೂ ಕೂಡ ನಾವು ನೋಡ್ತಾ ಹೋಗೋಣ. ಪ್ರಬಲ ಸಮುದಾಯಗಳ ವಿರೋಧ ಇರುವಂತ ಕಾರಣಕ್ಕಾಗಿ ನಾ ಹೇಳ್ತಾ ಇದ್ದೆ, ಎಚ್ಚರಿಕೆಯ ಹೆಜ್ಜೆಯನ್ನು ಇಡಬೇಕಾದಂತ ಪರಿಸ್ಥಿತಿ ಇದೆ. ಸಮೀಕ್ಷೆಯ ಅಧ್ಯಯನಕ್ಕಾಗಿ ಸಂಪುಟ ಉಪಸಮಿತಿಯನ್ನೇನಾದರೂ ರಚನೆ ಮಾಡಬಹುದಾ?
ಮೂರರಿಂದ ಆರು ತಿಂಗಳ ಕಾಲ ಉಪಸಮಿತಿಯನ್ನ ರಚಿಸಿ ವರದಿಯನ್ನ ಪಡಿಬಹುದು. ಇಲ್ಲಿರುವಂತ ಆಪ್ಷನ್ಗಳನ್ನ ನಾವು ನೋಡ್ತಾ ಇದ್ದೀವಿ. ಜಾತಿ ಗಣತಿಯ ಸಾಧಕ ಬಾಧಕಗಳು ಅಂದ್ರೆ ಅಡ್ವಾಂಟೇಜ್ ಡಿಸ್ಅಡ್ವಾಂಟೇಜ್ ಏನಿರುತ್ತೆ ಅದನ್ನು ಕೂಡ ಇಲ್ಲಿ ನೋಡ್ಬೇಕಾಗತ್ತೆ. ವರದಿಯ ಅಧ್ಯಯನಕ್ಕಾಗಿ ತಜ್ಞರ ಸಮಿತಿಯನ್ನ ರಚನೆ ಮಾಡಬಹುದು. ರಿಪೋರ್ಟ್ನಲ್ಲಿ ಏನಾದರೂ ಒಂದ್ ರೀತಿಯಾದಂಥ ಲೋಪದೋಷಗಳಿದ್ರೆ ಅದನ್ನ ಗುರುತಿಸಿ ಆ ಒಂದು ಕೆಲಸವನ್ನ ತಜ್ಞರ ಸಮಿತಿಯನ್ನು ರಚನೆ ಮಾಡ್ತಾರೆ, ಅವ್ರಿಗೆ ಕೊಡುವಂತ ಕೆಲಸ ಆಗತ್ತೆ. ವರದಿ ಚರ್ಚೆಗೆ ವಿಶೇಷ ಅಧಿವೇಶನ ಕರೆಯುವಂತ ನಿರ್ಧಾರವನ್ನು ಕೂಡ ಇಲ್ಲಿ ತೆಗೆದುಕೊಳ್ಬಹುದು. ಸೊ ಸಾರ್ವಜನಿಕವಾಗಿ ಚರ್ಚೆ ಆಗ್ಲಿ ಅನ್ನುವಂಥ ಕಾರಣಕ್ಕೆ ಈ ರೀತಿಯಾದಂಥ ಒಂದಷ್ಟು ಆಪ್ಷನ್ಗಳಿದೆ. ಸೊ ಇಲ್ಲಿ ಏನಾದ್ರೂ ವಿರೋಧ ಜಾಸ್ತಿ ಆದ್ರೆ if in case, so ಪರವಾಗಿಲ್ಲ, ಎಲ್ರಿಗೂ ಕೂಡ ಸಹಮತ ಇದೆ ಅಂದ್ರೆ ಸ್ವಪಕ್ಷದವರಿಗೆ ಈಗ ಏನು ಬಿಜೆಪಿ ಪಕ್ಷದಲ್ಲಿ ಒಂದಷ್ಟು ಆರೋಪಗಳು ಕೇಳಿ ಬರ್ತಿತ್ತಲ್ಲ, ನಮ್ದಿರ್ಲಿ ಬಿಡಿ, ಮೊದಲಿಗೆ ಕಾಂಗ್ರೆಸ್ನವರಿಗೆ ಅವರಿಗೆ ಅವರವರಲ್ಲೇನೆ ಇದಕ್ಕೆ ಒಮ್ಮತ ಇಲ್ಲ, ಸಹಮತ ಇಲ್ಲ ಅನ್ನುವಂಥದ್ದು. ಒಂದು ವೇಳೆ ಏನಾದ್ರೂ ಓಕೆ ಆ ರೀತಿಯಾದಂಥ ಬೆಳವಣಿಗೆ ಆದ್ರೆ ಪರವಾಗಿಲ್ಲ, ಬಟ್ ಒಂದು ವೇಳೆ ವಿರೋಧ ಏನಾದ್ರೂ ಜಾಸ್ತಿ ಆದ್ರೆ ಆಗ ಸಿದ್ದರಾಮಯ್ಯ ಅವರು ಏನು ಮಾಡಬಹುದು, ಅವರು ಮುಂದೆ ಇರುವಂತ ಒಂದಷ್ಟು ಆಪ್ಷನ್ಗಳು ಈ ರೀತಿಯಾಗಿ ಇರುವಂಥದ್ದು. ಸೊ ಅದನ್ನೆಲ್ಲ ಗಮನದಲ್ಲಿಟ್ಕೊಂಡು ಆ, ರಾಜ್ಯ ಕಾಂಗ್ರೆಸ್ ಸರ್ಕಾರ ಅಳೆದು ತೂಗಿ ಹೆಜ್ಜೆಯನ್ನ ಇಡುವಂತ ಕೆಲಸವನ್ನ ಮಾಡಬೇಕಾಗತ್ತೆ. ಇನ್ನು ಜಾತಿಗಣತಿ ವರದಿ ಚರ್ಚೆ ಸಂಬಂಧ ವಿಶೇಷ ಅಧಿವೇಶನ ನಡೆಯುತ್ತಾ ಅನ್ನುವಂಥ ಪ್ರಶ್ನೆ ಕಾಡ್ತಾ ಇದೆ. ಕ್ಯಾಬಿನೆಟ್ನಲ್ಲಿ ವಿಶೇಷ ಅಧಿವೇಶನಕ್ಕೆ ಒತ್ತಾಯ ಕೇಳಿಬರುವಂತ ಸಾಧ್ಯತೆ ಇದೆ. ಯಾಕೆ ಅಂತಂದ್ರೆ ವಿಶೇಷ ಅಧಿವೇಶನದಲ್ಲಿ ಈ ವರದಿಯ ಬಗ್ಗೆ ಚರ್ಚೆ ಮಾಡೋದಕ್ಕೆ ಅವಕಾಶ ಇರುತ್ತೆ. ಸತೀಶ್ ಜಾರಕಿಹೊಳಿ ಸೇರಿದಂತೆ ಇತರೆ ಸಚಿವರಿಂದ ಒತ್ತಾಯ ಮಾಡುವಂತ ನಿರೀಕ್ಷೆಯನ್ನ ಇಟ್ಕೊಳ್ಳಲಾಗಿದೆ. ಸದನದಲ್ಲೇನಾದ್ರೂ ಇದು ಚರ್ಚೆ ಆದ್ರೆ ಆಗ ಮುಕ್ತವಾದಂತ ಮಾಹಿತಿ ಸಿಗೋದಕ್ಕೆ ಸಾಧ್ಯ ಆಗತ್ತೆ. ಅಧಿವೇಶನದ ಮೂಲಕ ಜನರಿಗೆ ಸ್ಪಷ್ಟವಾದಂತ ಒಂದು ಚಿತ್ರಣ ಸಿಗುತ್ತೆ, ಒಂದು ಕ್ಲಿಯರ್ ಪಿಕ್ಚರ್ ಸಿಗುತ್ತೆ. ಸದನದಲ್ಲಿ ಚರ್ಚೆ ಆಗೋದ್ರಿಂದ ಯಾವುದೇ ರೀತಿಯಾದಂಥ ಗೊಂದಲಗಳಿರೋದಿಲ್ಲ, ಎಲ್ಲಾ ಗೊಂದಲಗಳಿಗೂ ಕೂಡ ತೆರೆ ಬೀಳುವಂತ ಸಾಧ್ಯತೆ ಇರುತ್ತೆ. ಹೀಗಾಗಿ ಸದನದಲ್ಲಿ ಜಾತಿ ಗಣತಿ ವರದಿ ಬಗ್ಗೆ ಚರ್ಚೆ ಮಾಡೋದಕ್ಕೆ ಒತ್ತಾಯ ಕೇಳಿಬರುತ್ತೆ. ಇಂದಿನ ಸಂಪುಟ ಸಭೆಯಲ್ಲಿ ಈ ವಿಚಾರವನ್ನ ಬಹುಶಃ ಪ್ರಸ್ತಾಪ ಮಾಡುವಂತ ಸಾಧ್ಯತೆ ಇದೆ. ಯಾಕಂತಂದ್ರೆ ಸಾರ್ವಜನಿಕವಾಗಿ ಚರ್ಚೆ ಆದಂತ ಸಂದರ್ಭದಲ್ಲಿ ಇಲ್ಲಿ ಏನೇನ ಡೌಟ್ಸ್ಗಳಿದೆ, ಯಾಕಂತಂದ್ರೆ ಒಬ್ಬೊಬ್ರು ನಾಯಕರು ಒಂದೊಂದು ರೀತಿಯಾದಂಥ ರಿಯಾಕ್ಷನ್ ಅನ್ನ ಕೊಡ್ತಾ ಇದ್ರು. ಕೆಲವರು ಪರ ಇರ್ತಾರೆ, ಕೆಲವರು ವಿರೋಧ ಇರ್ತಾರೆ, ಇನ್ನ ಕೆಲವರು ಅಡ್ಡಗೋಡೆ ಮೇಲೆ ದೀಪ ಇಟ್ಟಂತೆ ನಮಗೆ ಓಕೆನೂ ಇಲ್ಲ ನಾಟ್ ಓಕೆನೂ ಇಲ್ಲ ಅನ್ನುವಂಥ ರೀತಿಯಲ್ಲಿ ಹೇಳ್ತಾ ಇರ್ತಾರೆ. ಬಟ್ ಹಾಗಾಗಿ ಏನೇನ್ ಗೊಂದಲಗಳಿದೆ, ಏನೇನ್ ವಿಚಾರಗಳು ಇಲ್ಲಿ ಸರಿಯಾಗಿಲ್ಲ, ಅದೆಲ್ಲವೂ ಕೂಡ ಸಾರ್ವಜನಿಕವಾಗಿ ಚರ್ಚೆ ಆದಂಥ ಸಂದರ್ಭದಲ್ಲಿ ಬಹುಶಃ ಎಲ್ಲವೂ ಕೂಡ ಒಂದು ಕ್ಲಿಯರ್ ಪಿಕ್ಚರ್ ಸಿಗುತ್ತೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಇವತ್ತಿನ ಒಂದು ಸಭೆಯಲ್ಲಿ ಈ ವಿಚಾರವನ್ನ ಪ್ರಸ್ತಾಪ ಮಾಡುವಂತ ನಿರೀಕ್ಷೆಯನ್ನ ಸದ್ಯ ಇಟ್ಕೊಳ್ಳಲಾಗಿದೆ ಅಂತೇಳಿ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಬಟ್ ಆ ನಂತರದಲ್ಲಿ ಸಚಿವರಾಗಿರ್ಬೋದು, ನಾಯಕರಾಗಿರ್ಬೋದು, ಸಭೆಯ ನಂತರದಲ್ಲಿ ಏನ್ ಬೆಳವಣಿಗೆ ಆಗುತ್ತೆ, ಏನ್ ತೀರ್ಮಾನ ತೆಗೆದುಕೊಳ್ತಾರೆ ಅನ್ನುವಂಥ ಕುತೂಹಲ ಇದೆಯಲ್ಲ, ಅದಕ್ಕೆ ತೆರೆ ಬೀಳ್ಬೇಕಂತಂದ್ರೆ ಬಹುಶಃ ಇವತ್ತು ಸಂಜೆವರೆಗೂ ಕಾಯಬೇಕಾಗತ್ತೆ. ಇವತ್ತಿನ ಸಂಪುಟ ಸಭೆಯಲ್ಲಿ ಈ ವಿಚಾರವನ್ನ ಭಾಗಶಃ ಪ್ರಸ್ತಾಪ ಮಾಡುವಂತ ಸಾಧ್ಯತೆ ಇದೆ ಅನ್ನುವಂಥ ಮಾಹಿತಿನೇ ನಮಗೆ ಸಿಗ್ತಾ ಇದೆ.
ಈಗ ಸಂಪುಟ ಸಭೆ ಇವತ್ತು ನಡೆಯುವಂಥದ್ದು ಬಹಳ ಮಹತ್ವದ ಸಭೆ ಇದು. ಯಾಕಂತಂದ್ರೆ ಬಹಳ ವಿರೋಧದ ನಡುವೆನೇ ಇದನ್ನ ಜಾರಿಗೆ ತರಬೇಕು, ಇದನ್ನ ಅನುಷ್ಠಾನಕ್ಕೆ ತರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕಾಂಗ್ರೆಸ್ ಸರ್ಕಾರ ಮುಂದಾಗಿರುವಂಥದ್ದು. ಅದರಲ್ಲೂ ಬಹಳ ಪ್ರಮುಖವಾಗಿ ಸಿ ಎಂ ಸಿದ್ದರಾಮಯ್ಯ ಅವರು. ಯಾಕಂತಂದ್ರೆ ಸಾವಿರದ ಒಂಬೈನೂರ ಮೂವತ್ತೆರಡರಿಂದ ನಂತರದಲ್ಲಿ ಆಗಿಲ್ಲ, ಬಟ್ ಈಗ ಮೊನ್ನೆ ಹದಿನೈದು ವರ್ಷದಿಂದ ನಡೆದಂಥ ಸಂದರ್ಭದಲ್ಲಿ ಈಗ ಆ ವರದಿ ಏನಿದೆ ಆ ವರದಿಗೂ ಸತ್ಯಾಂಶಕ್ಕೂ ಬಹಳ ದೂರ ಇದೆ. ಯಾಕಂತಂದ್ರೆ ನಂಬರ್ಸ್ಗಳು ಚೇಂಜ್ ಆಗಿದೆ, ಬಟ್ ಇಲ್ಲಿ ತಮಗ್ ಬೇಕಾದಂಥ ನಂಬರ್ಗಳನ್ನ ಮುಖ್ಯಮಂತ್ರಿಗಳು ಬರ್ಸಿದ್ದಾರೆ ಅನ್ನುವಂಥ ಆರೋಪಗಳ ನಡುವೆನೇ ಇದನ್ನ ಜಾರಿಗೆ ತರುವಂತ ಸಾಹಸಕ್ಕೆ ಸಿ ಎಂ ಸಿದ್ದರಾಮಯ್ಯ ಅವರು ಕೈ ಹಾಕಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಹನುಮಂತ್. ನನ್ನ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಹನುಮಂತ, ರಾಜ್ಯದಲ್ಲಿ ಆಗ್ತಾ ಇರುವಂತ ಬೆಳವಣಿಗೆ ಈ ಜಾತಿ ಗಣತಿ ವರದಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ಮಹತ್ವದ ಕ್ಯಾಬಿನೆಟ್ ಮೀಟಿಂಗ್ ನಲ್ಲಿ ಏನೆಲ್ಲ ನಾವು ನಿರೀಕ್ಷೆ ಮಾಡಬಹುದು, ಏನ್ ಬೆಳವಣಿಗೆ ಆಗ್ಬೋದು ಹನುಮಂತ್?
ಪ್ರಭುದೇವ್, ಜ ಕಳೆದ ಹತ್ತು ವರ್ಷಗಳಿಂದನೂ ಕೂಡ ನೆನೆಗುದಿಗೆ ಬಿದ್ದಂತಹ ಜಾತಿ ಜನಗಣತಿಯ ವರದಿ ಈಗ ಕ್ಲೈಮ್ಯಾಕ್ಸ್ ಹಂತಕ್ಕೆ ಇವತ್ತು ಬರ್ತಾ ಇದೆ. ಪ್ರಮುಖವಾಗಿ ಪರ ವಿರೋಧದ ಚರ್ಚೆಗಳು ಎರಡ್ ಸಾವಿರದ ಹದಿನೈದರಿಂದ ಹಿಡಿದು ಇಲ್ಲಿಯವರೆಗೂ ಕೂಡ ಯಾವಾಗೆಲ್ಲ ಈ ಚರ್ಚೆಯ ಮುನ್ನೆಲೆಗೆ ಬರುತ್ತೆ, ಜಾತಿ ಜನಗಣತಿಯ ವರದಿ ವಿಚಾರ ಯಾವಾಗೆಲ್ಲ ಚರ್ಚೆಗೆ ಬರುತ್ತೆ, ಆ ಒಂದು ಸಂದರ್ಭದಲ್ಲಿ ಒಕ್ಕಲಿಗ ಸಮುದಾಯ, ಲಿಂಗಾಯತ ಸಮುದಾಯ ಇದನ್ನ ವಿರೋಧ ಮಾಡ್ತಾ ಬಂತು. ಇದರ ಪರವಾಗಿ ಅಹಿಂದ ನಾಯಕರೆಲ್ಲರೂ ಕೂಡ ಧ್ವನಿಗೂಡಿಸ್ತಾ ಬಂದ್ರು. ಇದೀಗ ಕಳೆದ ಬಾರಿ ನಡೆದಂತ ಸಚಿವ ಸಂಪುಟ ಸಭೆಯಲ್ಲಿ ಈ ಹಿಂದೆ ಏನು ಆ ಲೀಕ್ ಆಗಿತ್ತು ಅನ್ನುವಂತ ಕಾರಣಕ್ಕಾಗಿ ಒಂದಷ್ಟು ತೀವ್ರವಾದಂತ ವಿರೋಧಗಳ ಬಂದಂತ ಕಾರಣಕ್ಕಾಗಿನೇ ಇದನ್ನ ಆ ಒಂದಷ್ಟು ಸೈಲೆಂಟ್ ಆಗುವಂತ ಕೆಲಸ ಆಗಿತ್ತು. ಆ ಕಾರಣಕ್ಕಾಗಿನೇ ಸಿಎಂ ಸಿದ್ದರಾಮಯ್ಯ ಅವರು ಪ್ಲಾನ್ ಮಾಡ್ಕೊಂಡು ಕಳೆದ ಕಳೆದ ಬಾರಿ ನಡೆದಂತ ಸಚಿವ ಸಂಪುಟ ಸಭೆಯಲ್ಲೇ ಅದನ್ನ ಆ ಸೀಲ್ಡ್ ಬಾಕ್ಸ್ ಅನ್ನ ತರಿಸಿ ಸಚಿವರ ಮುಂದೆಯನ್ನೇ ಅದನ್ನ ಆ ಓಪನ್ ಮಾಡಿಸಿ, ಸ್ವತಃ ಇಲಾಖೆಯ ಕಾರ್ಯದರ್ಶಿ ಆಗಿರುವಂತಹ ಶೆಟ್ಟಣ್ಣವರವ್ರ ಕಡೆಯಿಂದನೇ ಓಪನ್ ಮಾಡಿಸಿ ಎಲ್ಲಾ ಸಚಿವರಿಗೂ ಕೂಡ ಈ ಒಂದು ವರದಿಯನ್ನ ಕೊಟ್ಟು ಒಂದು ವಾರಗಳ ಕಾಲ ಅಧ್ಯಯನ ನಡೆಸಲಿಕ್ಕೆ ಎಲ್ಲಾ ರೀತಿಯ ಸಮಯ ಅವಕಾಶವನ್ನು ಕೊಟ್ಟು ಇದೀಗ ಇವತ್ತು ಸಾಯಂಕಾಲ ನಡೆಯುವಂತ ಸಚಿವ ಸಂಪುಟ ಸಭೆಗೆ ಎಲ್ಲಾ ಸಚಿವರು ಕೂಡ ಸಿದ್ಧತೆಯನ್ನ ಮಾಡ್ಕೊಂಡು ಬರ್ತಾ ಬರ್ತಾ ಇರುವಂತದ್ದು. ಪ್ರಮುಖವಾಗಿ ಈ ಯಾವಾಗ ಸಚಿವರ ಕೈಯಲ್ಲಿ ಈ ವರದಿ ಹೋಯ್ತು ಅವಾಗ ದತ್ತಾಂಶಗಳು ಹೊರಗಡೆ ಬಂತು. ದತ್ತಾಂಶಗಳು ಹೊರಗಡೆ ಬಂದಂತ ಸಂದರ್ಭದಲ್ಲಿ ಸಂದರ್ಭದಲ್ಲಿ ಈಗ ಒಕ್ಕಲಿಗ ಸಮುದಾಯದ ನಾಯಕರು ಮತ್ತೆ ಲಿಂಗಾಯತ ಸಮುದಾಯದ ನಾಯಕರು ಎಲ್ಲರೂ ಕೂಡ ಬಹಿರಂಗವಾಗಿ ಅಸಮಾಧಾನವನ್ನ ಹೊರ ಹಾಕಿದ್ರೆ ಅತ್ತ ಏನಾಗಿದೆ ಅದು ಚರ್ಚೆ ಆಗ್ಲಿ, ಚರ್ಚೆ ಆದ ನಂತರದಲ್ಲಿ ಏನ್ ತೀರ್ಮಾನ ತೆಗೆದುಕೊಳ್ಬೇಕು ಅದನ್ನ ನೋಡೋಣ ಅನ್ನುವಂತ ಮಾತುಗಳನ್ನ ಅಹಿಂದ ನಾಯಕರು ಹೇಳ್ತಾ ಇದ್ದಾರೆ. ಒಟ್ಟಾರೆಯಾಗಿ ಇವತ್ತು ನಡೆಯುವಂತಹ ಸಚಿವ ಸಂಪುಟ ಸಭೆಯಲ್ಲಿ ಮೊದಲು ಸಮುದಾಯಗಳ ಅಭಿಪ್ರಾಯ ಏನು ಅನ್ನುವಂತ ಮಾತನ್ನ ಸಚಿವರಿಂದ ಒಂದು ಅವರ ಏನು ಅಭಿಪ್ರಾಯ ಏನಿದೆ ಆ ಅಭಿಪ್ರಾಯವನ್ನ ಸಿಎಂ ಸಿದ್ದರಾಮಯ್ಯ ಅವರು ಆಲಿಸ್ತಾರೆ. ಅದಾದ ನಂತರದಲ್ಲಿ ತಮ್ಮ ನಿಲುವೇನು, ಯಾಕೆ ಈ ವರದಿಯನ್ನ ಜಾರಿ ಮಾಡಬೇಕು ಅನ್ನೋಂತ ವಾದವನ್ನ ಅಥವಾ ಅವರ ಅಭಿಪ್ರಾಯವನ್ನ ಹೇಳ್ತಾರೆ. ಒಟ್ಟಾರೆಯಾಗಿ ಈಗ ಪರ ವಿರೋಧದ ಚರ್ಚೆಗಳ ನಡುವೆನೂ ಕೂಡ ಸಿಎಂ ಸಿದ್ದರಾಮಯ್ಯ ಅವರ ಬೆನ್ನಿಗೆ ಸ್ವತಃ ರಾಹುಲ್ ಗಾಂಧಿ ಮತ್ತೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಇರುವಂತ ಕಾರಣಕ್ಕಾಗಿ ಒಂದಷ್ಟು ಆನೆ ಬಲ ಬಂದಂತಾಗಿದೆ. ಮತ್ತೊಂದು ಕಡೆಗೆ ಸಂಖ್ಯಾಬಲವನ್ನ ಆಧರಿಸಿ ನೋಡುವಂತದ್ದಾದ್ರೆ ಅಹಿಂದ ಸಚಿವರೇ ದೊಡ್ಡ ಪ್ರಮಾಣದಲ್ಲಿ ಕ್ಯಾಬಿನೆಟ್ ನಲ್ಲಿ ಇರುವಂತ ಕಾರಣಕ್ಕಾಗಿ ಈ ವರದಿಯ ಪರವಾಗಿ ಧ್ವನಿ ಎತ್ತುವಂತ ಸಾಧ್ಯತೆಗಳೇ ಹೆಚ್ಚು ಹೆಚ್ಚಾಗಿದ್ದಾವೆ. ಇಲ್ಲಿ ಬಹಳ ಒಂದು ರಾಜಕೀಯವಾಗಿ ಚರ್ಚೆ ಆಗ್ತಾ ಇರುವಂತದ್ದು ಏನಂತಂದ ಹೇಳಿದ್ರೆ, ವರದಿಯನ್ನ ಅನುಷ್ಠಾನ ಮಾಡುವುದು ಮಾಡುವುದು ಪರ ವಿರೋಧದ ನಡುವೆ ಇದ್ದಾಗ್ಲೂ ಕೂಡ ಆ ವರದಿಯಲ್ಲಿರುವಂತಹ ದತ್ತಾಂಶಗಳನ್ನ ಹೊರತರುವಂತದ್ರಲ್ಲಿ ಒಂದು ಹಂತದ ಸಕ್ಸಸ್ ಅನ್ನ ಅಹಿಂದ ಟೀಮ್ ಆಗಿದೆ ಅಂತಂದ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಹ್ಮ್ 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 ಓಕೆ ಹಾ ಹಾ
ಯಾಕೆಂತಂದ ಹೇಳಿದ್ರೆ ಈಗಾಗ್ಲೇನೆ ಆ ಸಮುದಾಯಗಳು ವಿರೋಧ ವ್ಯಕ್ತಪಡಿಸ್ತಾರಂತದ್ದು ಏನಂತಂದ ಹೇಳಿದ್ರೆ, ನಮ್ಮ ಸಮುದಾಯಗಳ ಅಂಕ ದತ್ತಾಂಶಗಳೇನಿದೆ ಅದನ್ನ ಕಡಿಮೆ ತೋರಿಸಲಾಗಿದೆ, ಕೆಲವೊಂದು ಮನೆಗಳಲ್ಲಿ ಹೋಗಿ ಮಾಹಿತಿಯನ್ನೇ ಕೇಳಿಲ್ಲ ಅನ್ನುವಂತ ವಾದವನ್ನ ಪ್ರಬಲ ಸಮುದಾಯಗಳು ಇರ್ತಾ ಹೋದ್ರೆ, ಇಲ್ಲ ಪ್ರತಿಯೊಂದು ಮನೆಗೂ ಹೋಗಿ ದತ್ತಾಂಶಗಳನ್ನ ಸಂಗ್ರಹಣ ಮಾಡಲಾಗಿದೆ, ಅದಕ್ಕಾಗಿ ಐದು ಕೋಟಿ ತೊಂಬತ್ತು ಲಕ್ಷ ಜನರನ್ನ ಆ ಒಂದು ಮಾಹಿತಿಯನ್ನ ಪಡೆಯಲಾಗಿದೆ, ಜನ ಏನ್ ಹೇಳಿದ್ದಾರೆ, ಜನ ಯಾವ ಜಾತಿಯನ್ನ ಹೇಳಿದ್ದಾರೆ ಅದನ್ನ ಅದನ್ನ ಬರ್ಕೊಂಡ್ ಬಂದಿದೀವಿ, ಇದರಲ್ಲಿ ಯಾವುದೇ ರೀತಿಯ ಗೊಂದಲಗಳಿಲ್ಲ, ಗೊಂದಲಗಳು ಕೇವಲ ರಾಜಕೀಯಕ್ಕಾಗಿ ಆಗ್ತಾ ಇದ್ದಾವೆ.
okay okay okay
ಒಂದ್ ವೇಳೆ ಈ ವರದಿ ಏನಾದ್ರೂ ಅನುಷ್ಠಾನ ಆದ್ರೆ ರಾಜಕೀಯ ಪ್ರಾತಿನಿಧ್ಯಗಳು ಬದಲಾವಣೆಗಳಾಗ್ತವೆ ಅನ್ನೋಂತ ವಾದಗಳು ಕೇಳಿ ಬರ್ತಾ ಇದ್ದಾವೆ. ಆದ್ರೆ ಇವತ್ತು ಸರ್ಕಾರ ಒಂದಷ್ಟು ಎಚ್ಚರಿಕೆ ಹೆಜ್ಜೆಯನ್ನ ಇಡ್ಲಿಕ್ಕೆ ಮುಂದಾಗಿದೆ.
okay
ಯಾಕೆಂತಂತ ಹೇಳಿದ್ರೆ ಅಹಿಂದ ವೋಟ್ ಬ್ಯಾಂಕ್ ಅನ್ನ, ಮತ ಬ್ಯಾಂಕ್ ಅನ್ನ ಆ ಒಂದಷ್ಟು ಕ್ರೋಢೀಕರಣ ಮಾಡ್ಕೊಳ್ಳುವಂತ ಲೆಕ್ಕಾಚಾರ ಇದ್ದಾಗ್ಲೂ ಕೂಡ ಹಳೆ ಮೈಸೂರು ಭಾಗ ಸೇರಿದಂತೆ ಉತ್ತರ ಕರ್ನಾಟಕದಲ್ಲಿ ಪ್ರಬಲವಾಗಿರುವಂತಹ ಲಿಂಗಾಯತ ಮತ್ತು ಒಕ್ಕಲಿಗ ಸಮುದಾಯಗಳನ್ನು ಕೂಡ ಕಡೆಗಣಿಸುವಂತಿಲ್ಲ ಅನ್ನುವಂತ ಪರಿಸ್ಥಿತಿ ಇರುವಂತ ಕಾರಣಕ್ಕಾಗಿ ಬಹಳ ಪ್ರಮುಖವಾಗಿ ಎಚ್ಚರಿಕೆ ಹೆಜ್ಜೆ ಇಡ್ಲಿಕ್ಕೆ ಮುಂದಾಗಿರುವಂತದ್ದು. ಅದರಲ್ಲಿ ಒಂದು ಸಬ್ ಕಮಿಟಿಯನ್ನ ಮಾಡಿ ಅದರಲ್ಲಿರುವಂತಹ ದತ್ತಾಂಶಗಳನ್ನ ಅಧ್ಯಯನ ಮಾಡ್ಲಿಕ್ಕೆ ನೀಡುವಂತ ಅವಕಾಶನೂ ಇದೆ, ಆ ಸಾಧ್ಯತೆನೂ ಇದೆ.
okay okay
ಇಲ್ಲ ನಿವೃತ್ತ ನ್ಯಾಯಾಧೀಶರ ನೇತೃತ್ವದಲ್ಲಿ ಒಂದು ತಜ್ಞರ ಸಮಿತಿಯನ್ನ ಆ ಮಾಡ್ಲಿಕ್ಕೆ ಅದೊಂದು ಆ ರೀತಿಯ ಅವಕಾಶಗಳೇನಿದೆ.
okay
ಮತ್ತೊಂದು ಕಡೆಗೆ ಸಾರ್ವಜನಿಕವಾಗಿ ಈ ರೀತಿ ಚರ್ಚೆಗಳಾಗಬೇಕು ಅನ್ನೋಂತ ನಿಟ್ಟಿನಲ್ಲಿ ವಿಶೇಷ ಅಧಿವೇಶನ ಕರೆಯುವಂತ ಒತ್ತಾಯಗಳು ಕೇಳಿ ಬರುವಂತಹ ಸಾಧ್ಯತೆಗಳಿದಾವೆ. ಆದ್ರೆ ಈ ಎಲ್ಲಾ ಸಾಧ್ಯಾಸಾಧ್ಯತೆಗಳ ನಡುವೆ ಸಿಎಂ ಸಿದ್ದರಾಮಯ್ಯ ಅವರ ನಡೆ ಏನಾಗಿರುತ್ತೆ ಅನ್ನೋಂಥದ್ದು ಬಹಳಷ್ಟು ಕುತೂಹಲಕಾರಿ ಪ್ರಶ್ನೆ ಆಗಿರುವಂತದ್ದು.
okay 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 thank you Hanuman ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಪ್ರಭು.
ಮತ್ತೊಂದ್ ಕಡೆ ಪ್ರಬಲ ಸಮುದಾಯಗಳು ಹೋರಾಟ ಮಾಡೋದು ಸುಲಭ, ಧ್ವನಿ ಇಲ್ಲದವರಿಗೆ ಧ್ವನಿ ಕೊಡಲು ಜಾತಿ ಗಣತಿ ನೆರವಾಗತ್ತೆ. ಜಾತಿ ಗಣತಿ ವರದಿಯನ್ನ ಸರ್ಕಾರ ಸ್ವೀಕರಿಸಿದ್ರೆ ಬಹಳ ಸಂತೋಷ ಅಂತ ಹಿಂದುಳಿದ ವರ್ಗದ ಮಾಜಿ ಅಧ್ಯಕ್ಷ ಜಯಪ್ರಕಾಶ್ ಹೆಗಡೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಧ್ವನಿ ಇಲ್ಲದವರಿಗೆ ಧ್ವನಿ ಕೊಡೋದಕ್ಕೆ ಈ ಜಾತಿ ಗಣತಿ ನೆರವಾಗತ್ತೆ.
ಒಂದು ವೇಳೆ ಈ ವರದಿಯನ್ನ ಸರ್ಕಾರ ಏನಾದರೂ ಸ್ವೀಕರಿಸಿದ್ರೆ ಅದು ಬಹಳ ಸಂತೋಷ ಅನ್ನುವಂಥ ಹೇಳಿಕೆಯನ್ನ ಹಿಂದುಳಿದ ವರ್ಗದ ಮಾಜಿ ಅಧ್ಯಕ್ಷ ಜಯಪ್ರಕಾಶ್ ಹೆಗಡೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸಾವಿರದ ಒಂಬೈನೂರ ಮೂವತ್ತೆರಡರ ನಂತರ ಯಾವುದೇ ಜಾತಿ ಜನಗಣತಿ ಆಗಲಿಲ್ಲ. ಈಗಿನ ವರದಿಯಲ್ಲಿ ಐದು ಕೋಟಿ ತೊಂಬತ್ತೆಂಟು ಲಕ್ಷ ಜನರ ಸ್ಯಾಂಪಲ್ ಸಿಕ್ಕಿದೆ. ಜಾತಿ ಗಣತಿಯಲ್ಲಿನ ಸಂಖ್ಯೆ ಸ್ವಲ್ಪ ಏರುಪೇರು ಆಗ್ ಆಗಬಹುದು. ಉಳಿದಂತೆ ಇದು ಸರ್ಕಾರ ಏನಾದರೂ ಇದನ್ನ ಸ್ವೀಕರಿಸಿದ್ರೆ ಸಂತೋಷ, ಮನವಿ ಕೊಟ್ಟು ಅದನ್ನ ಸರಿಪಡಿಸ್ಕೊಳ್ಳೋದಕ್ಕೆ ಅವಕಾಶ ಕೂಡ ಇರುತ್ತೆ ಅನ್ನುವಂಥ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕಾಂತರಾಜು ಅಧ್ಯಕ್ಷರಾಗಿದ್ದಂಥ ಸಂದರ್ಭದಲ್ಲಿ ಆ ದತ್ತಾಂಶಗಳ ಸಂಗ್ರಹ ಆಗಿತ್ತು ಅಂತ ಹೇಳಿದ್ದಾರೆ.
ಸಂಪುಟ ಸಭೆಯಲ್ಲಿ ಸಾಮಾಜಿಕ ಮತ್ತು ಶೈಕ್ಷಣಿಕ ದತ್ತಾಂಶಗಳ ಅಧ್ಯಯನ ವರದಿಯ ವಿಚಾರಕ್ಕೆ ಇವತ್ತು ಚರ್ಚೆಗೆ ಬರ್ತಾ ಇದೆ. ಈ ವಿಚಾರಕ್ಕೆ ಮಾತನಾಡಲಿಕ್ಕೆ ನಮ್ಮ ಜೊತೆಗೆ ಕರ್ನಾಟಕ ರಾಜ್ಯ ಹಿಂದುಳಿದ ಆಯೋಗದ ಮಾಜಿ ಅಧ್ಯಕ್ಷರಾದಂಥ ಜಯಪ್ರಕಾಶ್ ಹೆಗಡೆ ಅವರಿದ್ದಾರೆ. ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಸರ್, ಸಚಿವ ಸಂಪುಟ ಸಭೆಯಲ್ಲಿ ಇವತ್ತು ಚರ್ಚೆಗೆ ಬರ್ತಾ ಇದೆ. ಸೊ ಇದ್ರ ಬಗ್ಗೆ ನಿಮ್ಮ ಮೊದಲ ರಿಯಾಕ್ಷನ್ ಏನು ಸರ್?
ಭಾಳ ಸಂತೋಷ. ಯಾಕಂದರೆ ಕ್ಯಾಬಿನೆಟ್ನಲ್ಲಿ ಚರ್ಚೆ ಆಗಿ ಅದರಲ್ಲಿ ಒಂದು ಒಳ್ಳೆಯ ತೀರ್ಮಾನ ತಗೊಂಡ್ರೆ ಅದಕ್ಕಿಂತ ಸಂತೋಷ ಬೇರೆ ಯಾವುದಿಲ್ಲ. ಯಾಕಂದರೆ ಆ ಒಂದು ದತ್ತಾಂಶವನ್ನು ಸಂಗ್ರಹ ಮಾಡಲಿಕ್ಕೆ ಎಷ್ಟು ಕಷ್ಟಪಟ್ಟಿದ್ದಾರೆ, ಅದರೊಟ್ಟಿಗೆ ಅದರ ಆಧಾರದ ಮೇಲೆ ನಾವೇನು ವರದಿಯನ್ನು ಬರೆದಿದ್ದೇವೆ ಅದು ಸಹ ಭಾಳಷ್ಟು ಸಮುದಾಯಗಳಿಗೆ ಯಾರದ್ದು ಈ ಮೀಸಲಾತಿ ಪಟ್ಟಿಯಲ್ಲೇ ಸೇರಿರಲಿಲ್ಲ ಅವರಿಗೆಲ್ಲ ಸಹಾಯ ಆಗ್ತದೆ ಅನ್ನುವಂಥದ್ದು. ಯಾಕಂದರೆ ಧ್ವನಿ ಇದ್ದವರಿಗೆ ಹೋರಾಟ ಮಾಡಲಿಕ್ಕೆ ಸುಲಭ, ಧ್ವನಿ ಇಲ್ಲದವರಿಗೆ ಧ್ವನಿ ಕೊಡಲಿಕ್ಕೆ ಪ್ರಯತ್ನ ಮಾಡಿದ್ದೀವಿ.
ಸರ್, ಈಗ ಕಳೆದ ವಾರ ನಡೆದಂಥ ಸಚಿವ ಸಂಪುಟ ಸಭೆಯಲ್ಲಿ ಈ ವರದಿಯನ್ನು ಮಂಡ ಒಂದು ಓಪನ್ ಮಾಡ್ತಾರೆ. ಅದಾದ ನಂತರದ ದತ್ತಾಂಶಗಳು ಹೊರಗಡೆ ಬರ್ತಾ ಇದ್ದಾವೆ. ಹೊರಗಡೆ ಬಂದ ನಂತರದಲ್ಲಿ ಒಕ್ಕಲಿಗ ಸಮುದಾಯ ಮತ್ತು ಲಿಂಗಾಯತ ಸಮುದಾಯದಕ್ಕೆ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಇದರ ಪರವಾಗಿ ಅಹಿಂದ ಸಮುದಾಯದವರು ನಿಲ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ಏನು ಹೇಳ್ತೀರಿ ಸರ್?
ದತ್ತಾಂಶ ಯಾಕಂದರೆ ಇನ್ನು ಸಾವಿರದ ಒಂಬೈನೂರ ಮೂವತ್ತೆರಡರ ನಂತರ ಯಾವುದೂ caste census ಆಗಲಿಲ್ಲ. ಅದಾದ ಮೇಲೆ ಎಲ್ಲ ಸಮೀಕ್ಷೆಗಳು ಈ ವರದಿಗಳು ಕೊಟ್ಟಂಥದ್ದು ಕೇವಲ ಸ್ಯಾಂಪಲ್ ಸರ್ವೆ ಮೇಲೆ. ಇದು ಅಟ್ಲೀಸ್ಟು ಐದು ಕೋಟಿ ತೊಂಬತ್ತೆಂಟು ಲಕ್ಷ ಜನರದ್ದು ಸಂಖ್ಯೆ ಸಿಕ್ಕಿದೆ. ಈಗ ಈಗ ಎರಡು ಸಾವಿರದ ಹನ್ನೊಂದರ ಒಂದು ಸೆನ್ಸಸ್ನಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಮಾಡಿದ್ರಲ್ಲಿ ಟೋಟಲ್ ಪಾಪ್ಯುಲೇಷನ್ ಇದ್ದಿದ್ದೇ ಆರು ಕೋಟಿ ಹನ್ನೆರಡು ಲಕ್ಷ ಹನ್ನೊಂದು ಹನ್ನೆರಡು ಲಕ್ಷ ಸಿಕ್ತು. ಒಂದು ವೇಳೆ ಆ ವ್ಯತ್ಯಾಸ ಇದ್ದರೂ ಸಹ ಆರು ಕೋಟಿ ಮೂವತ್ತು ಲಕ್ಷ ಆಗ್ಬೋದು. ಅಷ್ಟು ವ್ಯತ್ಯಾಸ ಇರ್ಬೋದು, ಇಲ್ಲ ಅಂತ ನಾನು ಹೇಳೋದಿಲ್ಲ. ಆದರೆ ಇದು ಶಾಶ್ವತ ಆಯೋಗ ಆಗಿರೋದ್ರಿಂದ ನಾನಲ್ಲಿ ಇನ್ನೊಬ್ಬರು ಬಂದಿದ್ದಾರೆ ಈಗ ಅಧ್ಯಕ್ಷರು, ಅಲ್ಲಿ ಅದನ್ನು ಮನವಿಯನ್ನು ಕೊಟ್ಟು ಸರಿಪಡಿಸ್ಕೊಳ್ಳಿಕ್ಕೆ ಅವಕಾಶ ಇದೆ. ಅದರಿಂದ ಬದಲಾವಣೆ ತೊಂದರೆ ಏನಾಗೋದಿಲ್ಲ, ಸಹಾಯ ಆಗ್ತದೆ ಇದರಿಂದ.
ಸರ್, ಈ ವರದಿಯಲ್ಲಿರುವಂತಹ ದತ್ತಾಂಶಗಳು ಕಾಂತರಾಜ್ ಅವರು ಅವರ ಒಂದು ಸಂಗ್ರಹ ಮಾಡಿರುವಂಥ ಸಮೀಕ್ಷೆ ಮಾಡಿರುವಂಥ ದತ್ತಾಂಶಗಳು ಅಥವಾ ಜಯಪ್ರಕಾಶ್ ಹೆಗಡೆ ಅವರು ಮಾಡಿರುವಂಥ ದತ್ತಾಂಶಗಳು?
ದತ್ತಾಂಶವನ್ನು ಸಂಗ್ರಹ ಮಾಡಿರುವಂಥದ್ದು ಕಾಂತರಾಜ್ ಅವರ ಅಧ್ಯಕ್ಷರಾಗಿದ್ದಾಗ ಅವರ ನೇತೃತ್ವದಲ್ಲಿ ಈಗ ಪ್ರತಿ ಜಿಲ್ಲಾಧಿಕಾರಿಗಳು ಅವರ ಅಧಿಕಾರಿಗಳು ಮತ್ತು ಶಿಕ್ಷಕರನ್ನು ಕರೆದು ತರಬೇತಿಯನ್ನು ಕೊಟ್ಟು, ಯಾಕಂದರೆ ಫಾರ್ಮೆಟ್ ಮಾಡಿದ್ದಾರೆ ಅದಕ್ಕೆ, ಆ ಫಾರ್ಮೆಟನ್ನು ಕೊಟ್ಟು ತರಬೇತಿಯನ್ನು ಮಾಡಿ ಮನೆ ಮನೆಗೆ ಹೋಗಿ ಸಂಗ್ರಹ ಮಾಡಿರೋದಂಥದ್ದು. ಮತ್ತು ಮನೆಯಲ್ಲಿ ಏನು ಹೇಳಿದ್ದಾರೆ ಅದನ್ನು ಬರ್ಕೊಂಡು ಬಂದಿದ್ದಾರೆ ಬಿಟ್ಟರೆ ಅವರಿಗೆ ವೈಯಕ್ತಿಕ ಹಿತಾಸಕ್ತಿ ಏನಿರಲಿಲ್ಲ ಅದನ್ನು ಬದಲಾವಣೆ ಮಾಡಲಿಕ್ಕೆ. ಆದರೆ ಅದರ ಪ್ರಕಾರ ಐದು ಕೋಟಿ ತೊಂಬತ್ತೆಂಟು ಲಕ್ಷ ಸಿಕ್ಕಿದೆ. ಅದರ ಅದರ ಆಧಾರದ ಮೇಲೆ ನಮಗೆ ಒಂದು ಅವಕಾಶ ಕೊಟ್ಟರು. ನಾವು ಆ ದತ್ತಾಂಶದ ಆಧಾರದ ಮೇಲೆ ನಾವು ವರದಿಯನ್ನು ಕೊಟ್ಟಿದ್ದೀವಿ, ಸಲಹೆಗಳನ್ನು ಸರ್ಕಾರಕ್ಕೆ ಕೊಟ್ಟಿದ್ದೇವೆ.
ಸರ್, ಕೊನೆಯ ಪ್ರಶ್ನೆ, ಪರ ವಿರೋಧದ ಚರ್ಚೆಯ ನಡುವೆ ಸಚಿವ ಸಂಪುಟ ಸಭೆಯಿಂದ ತಮ್ಮ ನಿರೀಕ್ಷೆ ಏನು ಸರ್?
ಆಗಲಿ ಅಂತ ಹಾರೈಸ್ತೇನೆ ನಾನು, ಅದನ್ನು ಅಕ್ಸೆಪ್ಟ್ ಮಾಡಲಿ ಅಂತ ನಾನು ಹಾರೈಸ್ತೇನೆ ಅಷ್ಟೆ.
ಇದಿಷ್ಟು ಜಯಪ್ರಕಾಶ್ ಹೆಗಡೆಯವರ ಮಾತಾಗಿದೆ. ಕ್ಯಾಮ್ರಾ ಪರ್ಸನ್ ಕಿರಣ್ ಜೊತೆ ಹನುಮಂತ ದುರ್ಗದ್, Ashwaveega News, ಬೆಂಗಳೂರು.
ಸುದ್ದಿ ಮುಂದುವರಿಯುತ್ತೆ ಚಿಕ್ಕ ಬ್ರೇಕ್ನ ನಂತರ.
ದೈನಂದಿನ ಬದುಕಿಗೆ ಭವಿಷ್ಯವೇ ಮೂಲ. ಕವಡೆ ಶಾಸ್ತ್ರ ಹಾಗೂ ಜ್ಯೋತಿಷ್ಯದ ಮೂಲಕ ಪಡೆಯಿರಿ ಪರಿಹಾರ ಫಲ. ಸಮೃದ್ಧಿಯ ಜೀವನಕ್ಕೆ ಜಾತಕವೇ ಸೂತ್ರ. ಬೃಹತ್ ಜಾತಕಂ.
ಪ್ರತಿದಿನ ಬೆಳಿಗ್ಗೆ ಒಂಬತ್ತು ಇಪ್ಪತ್ತೇಳಕ್ಕೆ. ಕ್ಯಾಮೆರಾ ಇಲ್ಲ, ಸೆಟ್ ಇಲ್ಲ, ಲೊಕೇಶನ್ ಬೇಕಿಲ್ಲ. ಕಲಾವಿದರೇ ಇಲ್ಲದೆ ಸಿದ್ಧವಾಗಿದೆ ಸೆನ್ಸೇಷನಲ್ ಸಿನಿಮಾ. ಆರು ತಿಂಗಳು ಟೈಮ್, ಹತ್ತು ಲಕ್ಷ ಬಜೆಟ್, ತೊಂಬತ್ತೈದು ನಿಮಿಷದ ಚಿತ್ರ. ಸ್ಯಾಂಡಲ್ವುಡ್ ಸ್ಟಾರ್ಗಳಿಗೂ ಸೆಡ್ಡು ಹೊಡೆಯುತ್ತಾ A I technology. Love you A I. Filmy Bazaar ವೀಕ್ಷಿಸಿ ಇಂದು ಬೆಳಿಗ್ಗೆ ಹತ್ತು ಇಪ್ಪತ್ತೇಳಕ್ಕೆ.
ಬ್ರೇಕ್ನ ನಂತರ ನ್ಯೂಸ್ ಬ್ಲಾಸ್ಟ್ಗೆ ಮತ್ತೆ ಸ್ವಾಗತ. ಕೇಂದ್ರ ಸರ್ಕಾರದ ವಿರುದ್ಧ ಕೈಪಡೆ ಬೆಲೆ ಏರಿಕೆಯ ವಾರನ್ನ ಮಾಡೋದಕ್ಕೆ ಮುಂದಾಗಿದೆ. ಅಗತ್ಯ ವಸ್ತುಗಳ ನಿರಂತರ ಬೆಲೆ ಏರಿಕೆಯ ವಿರುದ್ಧ ಪ್ರೊಟೆಸ್ಟ್ ಅನ್ನ ನಡೆಸೋದಕ್ಕೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಬಿಜೆಪಿ ಜನಾಕ್ರೋಶ ಯಾತ್ರೆಗೆ ಕಾಂಗ್ರೆಸ್ನಿಂದ ಕೌಂಟರ್ ಕೊಡುವಂತ ಕೆಲಸ ಇದು.
ಬಿಜೆಪಿ ಜನಾಕ್ರೋಶ ಯಾತ್ರೆ ಏನ್ ಮಾಡ್ತಾ ಇದೆಯಲ್ಲ, ಅದಕ್ಕೆ ಕಾಂಗ್ರೆಸ್ನವರು ಕೌಂಟರ್ ಕೊಡುವಂತ ಕೆಲಸಕ್ಕೆ ಮುಂದಾಗ್ತಾ ಇದ್ದಾರೆ. ಇಡೀ ಸರ್ಕಾರವೇ ಬೆಲೆ ಏರಿಕೆ ಪ್ರತಿಭಟನೆಯಲ್ಲಿ ಭಾಗಿಯಾಗತ್ತೆ ಅನ್ನುವಂತ ವಿಚಾರ ತಿಳಿದು ಬರ್ತಾ ಇದೆ. ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಪ್ರತಿಭಟನೆಯನ್ನ ನಡೆಸಲಾಗುತ್ತೆ. ಕೆಪಿಸಿಸಿ ವತಿಯಿಂದ ಬೆಳಿಗ್ಗೆ ಹನ್ನೊಂದು ಮೂವತ್ತಕ್ಕೆ ಬೆಲೆ ಏರಿಕೆಯ ವಾರ್ ಶುರುವಾಗುತ್ತೆ. ಕೇಂದ್ರ ಸರ್ಕಾರದ ವಿರುದ್ಧ ತೊಡೆ ತಟ್ಟೋದಕ್ಕೆ ಕೈಪಡೆ ಸಜ್ಜಾಗಿ ನಿಂತಿದೆ. ಬೆಳಿಗ್ಗೆ ಹನ್ನೊಂದು ಮೂವತ್ತಕ್ಕೆ ಕೆಪಿಸಿಸಿ ವತಿಯಿಂದ ಬೆಲೆ ಏರಿಕೆಯ ವಾರ್ ಅನ್ನು ನಡೆಸಲಾಗುತ್ತೆ. ಅಗತ್ಯ ವಸ್ತುಗಳ ಬೆಲೆ ಏನು ಏರಿಕೆ ಆಗಿದೆಯಲ್ಲ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿಯ ಆ ಒಂದು ಜನಾಕ್ರೋಶ ಯಾತ್ರೆ ಏನು ಮಾಡ್ತಾ ಇದ್ದಾರೆ, ಅದಕ್ಕೆ ಕೌಂಟರ್ ಕೊಡುವಂತ ಕೆಲಸಕ್ಕೆ ಇಲ್ಲಿ ಕಾಂಗ್ರೆಸ್ ಮುಂದಾಗ್ತಾ ಇದೆ. ಇನ್ನು ಕೇಂದ್ರ ಸರ್ಕಾರದ ವಿರುದ್ಧ ರಾಜ್ಯ ಸರ್ಕಾರ ರಣಕಹಳೆಯನ್ನ ಮೊಳಗಿಸೋದಕ್ಕೆ ಸಿದ್ಧತೆ ಮಾಡಿಕೊಂಡಿದೆ. ಸಿಲಿಂಡರ್ ಪ್ರೈಸ್, ಟೋಲ್ ದರ ಹೆಚ್ಚಳಕ್ಕೆ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲೇ ನಡೆಯುವಂತ ಪ್ರೊಟೆಸ್ಟ್ ಇದು ಅಂತೇಳಿ ಗೊತ್ತಾಗ್ತಾ ಇದೆ. ರಾಜ್ಯ ಕೈ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಕೂಡ ಇದರಲ್ಲಿ ಭಾಗಿಯಾಗ್ತಾರೆ. ಡಿಸಿಎಂ ಡಿ ಕೆ ಶಿವಕುಮಾರ್ ಸೇರಿದಂತೆ ಎಲ್ಲಾ ಸಚಿವರು, ಶಾಸಕರು ಈ ಒಂದು ಪ್ರೊಟೆಸ್ಟ್ನಲ್ಲಿ ಭಾಗಿಯಾಗ್ತಾರೆ. ಜಿಲ್ಲೆ ಜಿಲ್ಲೆಯಲ್ಲೂ ಬೆಲೆ ಏರಿಕೆಯ ಕಿಚ್ಚು ಹೊತ್ಕೊಳ್ಳೋದು ಗ್ಯಾರಂಟಿ. ಕೇಂದ್ರ ಸರ್ಕಾರದ ವಿರುದ್ಧ ಒಂದು ದೊಡ್ಡ ಮಟ್ಟದ ಪ್ಲಾನ್ ಅನ್ನ ಮಾಡಿಕೊಂಡು ಪ್ರೊಟೆಸ್ಟ್ ಅನ್ನ ಮಾಡೋದಕ್ಕೆ ಕೈಪಡೆ ಸಜ್ಜಾಗ್ತಾ ಇದೆ. ಅದರಲ್ಲಿ ಇಡೀ ಸರ್ಕಾರವೇ ಈ ಒಂದು ಪ್ರೊಟೆಸ್ಟ್ನಲ್ಲಿ ಭಾಗಿಯಾಗತ್ತೆ. ಒಂದ್ ಕಡೆ ಜಾತಿ ಜನಗಣತಿ ವರದಿಯ ವಿಚಾರ ಮುನ್ನೆಲೆಗೆ ಬಂದಿದೆ, ಮತ್ತೊಂದು ಕಡೆ ಬಿಜೆಪಿಯ ಜನಾಕ್ರೋಶ ಯಾತ್ರೆ ಏನ್ ನಡೀತಾ ಇದೆ, ಅದರ ಮಧ್ಯದಲ್ಲಿ ಈಗ ಕಾಂಗ್ರೆಸ್ ಸರ್ಕಾರ ಕೇಂದ್ರ ಸರ್ಕಾರದ ವಿರುದ್ಧ ಪ್ರೊಟೆಸ್ಟ್ ಅನ್ನ ಮಾಡೋದಕ್ಕೆ ಸದ್ಯ ಎಲ್ಲಾ ರೀತಿಯಾದಂಥ ಸಿದ್ಧತೆ ಮಾಡ್ಕೊಳ್ತಾ ಇದೆ. ಗಾಂಜಾ ನಶೆಯಲ್ಲಿ ಹಲ್ಲೆ ಮಾಡಿ ಪುಂಡರಿಂದ ಅಟ್ಟಹಾಸ ಮೆರೆದಿರುವಂತಹ ಘಟನೆ ನಡೆದಿದೆ. ಮೊದಲು ಯುವಕರ ಬಳಿ ಬಂದು ಹಣ ನೀಡುವಂತೆ ಜಗಳ ಮಾಡಿರುವಂತ ಪ್ರಸಂಗ ನಡೆದಿದೆ. ಗಾಂಜಾ ನಶೆಯಲ್ಲಿ ಹಲ್ಲೆ ಮಾಡಿ ಅಟ್ಟಹಾಸ ಮೆರೆದಿರುವಂತಹ ಘಟನೆ ಇದು. ಮೊದಲು ಯುವಕರ ಬಳಿ ಬಂದು ಹಣ ಕೊಡು ಅಂತೇಳಿ ಜಗಳ ಮಾಡ್ಕೊಂಡಿದ್ದಾರೆ. ಹಣ ಕೊಡಲು ವಿರೋಧಿಸಿದ್ದಕ್ಕೆ ಅಟ್ಯಾಕ್ ಮಾಡಿದ್ದಾರೆ ಕಿಡಿಗೇಡಿಗಳು. ದೊಣ್ಣೆಗಳಿಂದ ಹೊಡೆದು ಆರೋಪಿಗಳು ಹಲ್ಲೆ ಮಾಡಿರುವಂತ ಘಟನೆ ನಡೆದಿದೆ. ಬೆಂಗಳೂರಿನ ಹೊಸಪಾಳ್ಯ ಬಸ್ ಸ್ಟಾಪ್ನಲ್ಲಿ ಆಗಿರುವಂತ ಘಟನೆ ಇದು. ಮೊದಲು ಬಂದು ಹಣಕ್ಕೆ ಡಿಮ್ಯಾಂಡ್ ಇಟ್ಟಿದ್ದಾರೆ. ಯಾವಾಗ ಹಣ ಕೊಡೋದಕ್ಕೆ ವಿರೋಧ ವ್ಯಕ್ತ ಮಾಡಿದ್ರು, ಅಂದ್ರೆ ಕೊಡ್ಲಿಲ್ಲ, ಆಗ ಏಕಾಏಕಿ ಅಟ್ಯಾಕ್ ಮಾಡಿದ್ದಾರೆ. ಈ ಒಂದು ಘಟನೆ ಏನ್ ನಡೆದಿದೆ ಅದು ಅಲ್ಲಿದ್ದಂಥ ಸಿ ಸಿ ಟಿವಿಯಲ್ಲಿ ಸೆರೆಯಾಗಿದೆ. ಸಿ ಸಿ ಟಿವಿಯ ದೃಶ್ಯಾವಳಿಯನ್ನ ಸ್ಕ್ರೀನ್ ಮೇಲೆ ಗಮನಿಸ್ತಾ ಇದ್ದೀರಿ. ಆ ಪುಂಡರು ಮೊದಲು ಬಂದು ಹಣ ಕೊಡು ಅಂತೇಳಿ ಕೇಳಿದ್ದಾರೆ. ಯಾಕೆ ಕೊಡಬೇಕು ಹಣ ಅಂತೇಳಿ ಒಂದಷ್ಟು ಮಾತಿನ ಚಕಮಕಿ ನಡೆದಿದೆ. ಅದೆಲ್ಲ ಆದ ನಂತರದಲ್ಲಿ ಮೊದಲೇ ನಶೆಯಲ್ಲಿದ್ರಲ್ಲ, ಗಾಂಜಾ ನಶೆಯಲ್ಲಿ ತೇಲಾಡ್ತಾ ಇದ್ರು. ಆ ನಶೆಯಲ್ಲಿನೇ ದೊಣ್ಣೆಗಳಿಂದ ಹೊಡೆದಿದ್ದಾರೆ. ಇನ್ನು ಮೊಬೈಲ್ ಮತ್ತು ಹಣ ಕಿತ್ತು ಆರೋಪಿಗಳು ಪರಾರಿಯಾಗಿದ್ದಾರೆ. ಏಪ್ರಿಲ್ ಹದಿನೈದರ ರಾತ್ರಿ ಹತ್ತು ಹದಿನೈದಕ್ಕೆ ಈ ಘಟನೆ ನಡೆದಿದೆ ಅಂತೇಳಿ ಗೊತ್ತಾಗಿದೆ. ಉತ್ತರ ಪ್ರದೇಶ ಮೂಲದ ಯುವಕರ ಮೇಲೆ ಹಲ್ಲೆಯನ್ನ ಮಾಡಿ ಸುಲಿಗೆ ಮಾಡಲಾಗಿದೆ. ಐವರು ಆರೋಪಿಗಳು ಹಲ್ಲೆ ಮಾಡಿ ಈ ಒಂದು ಕೃತ್ಯವನ್ನ ಎಸಗಿದ್ರು. ಆರೋಪಿಗಳು ಹಲ್ಲೆ ಮಾಡಿರುವಂತಹ ದೃಶ್ಯ ಸದ್ಯ ಸಿಸಿಟಿವಿಯಲ್ಲಿ ರೆಕಾರ್ಡ್ ಆಗಿದೆ. ರಾಹುಲ್ ಹೆಸರಿನ ಇಬ್ಬರು ಆರೋಪಿಗಳು ಸದ್ಯ ಪೊಲೀಸರ ವಶದಲ್ಲಿದ್ದಾರೆ. ಉಳಿದ ಆರೋಪಿಗಳಿಗಾಗಿ ಬಂಡೆಪಾಳ್ಯ ಪೊಲೀಸರು ಹುಡುಕಾಟವನ್ನ ನಡೆಸ್ತಾ ಇದ್ದಾರೆ.
ಇಲ್ಲಿ ಜಗಳ ಆಗ್ತಾ ಇದೆ.
ಕೇರಳದ ಶಬರಿಮಲೆಗೆ ಹೊರಟಿದ್ದ ಮಿನಿ ಬಸ್ ಅಪಘಾತಕ್ಕೀಡಾಗಿದೆ. ಹಾವೇರಿಯಿಂದ ಶಬರಿಮಲೆಗೆ ಈ ಮಿನಿ ಬಸ್ ಹೊರಟಿತ್ತು. ಕೇರಳದ ಕೊಟ್ಟಾಯಂ ಜಿಲ್ಲೆ ಬಳಿ ಮಿನಿ ಬಸ್ ಅಪಘಾತಕ್ಕೀಡಾಗಿದೆ. ಚಾಲಕನ ನಿಯಂತ್ರಣ ತಪ್ಪಿ ಮರಕ್ಕೆ ಬಸ್ ಡಿಕ್ಕಿ ಹೊಡೆದಿದೆ. ಅಪಘಾತದಲ್ಲಿ ಮಾಲಾಧಾರಿಯಾದಂಥ ಮೂವತ್ನಾಲ್ಕು ವರ್ಷದ ಮಾರುತಿ ಹರಿಹರ ಸಾವನ್ನಪ್ಪಿದ್ದಾರೆ ಅಂತೇಳಿ ಗೊತ್ತಾಗಿದೆ. ಸುಮಾರು ಇಪ್ಪತ್ಮೂರಕ್ಕೂ ಹೆಚ್ಚು ಮಾಲಾಧಾರಿಗಳು ಗಾಯಗೊಂಡಿದ್ದಾರೆ. ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕಿನ ಮಾಲಾಧಾರಿಗಳು ಇವರೆಲ್ಲರೂ ಕೂಡ ಹೊರಟಿದ್ರು. ಈ ವೇಳೆ ಮರಕ್ಕೆ ಬಸ್ ಡಿಕ್ಕಿಯಾಗಿದೆ. ಪಾರ್ಥಿವ ಶರೀರವನ್ನು ತರೋದಕ್ಕೆ ವಿಶೇಷ ವಿಮಾನದ ವ್ಯವಸ್ಥೆಯನ್ನು ಮಾಡಲಾಗಿದ್ದು, ಘಟನೆ ಬಗ್ಗೆ ತುರ್ತಾಗಿ ರಾಜ್ಯ ಸರ್ಕಾರ ಸ್ಪಂದಿಸಿದೆ. ಇನ್ನು ಕೇರಳ ಸರ್ಕಾರದ ಜೊತೆ ಮಾತುಕತೆಯನ್ನು ನಡೆಸಿ ಮುಂದಿನ ಪ್ರಕ್ರಿಯೆಯನ್ನು ಕೈಗೊಳ್ಳಲಾಗುತ್ತೆ. ಶಾಸಕ ಶ್ರೀನಿವಾಸ್ ಮಾನೆ ಸೂಚನೆಯ ಮೇರೆಗೆ ವಿಶೇಷ ವಿಮಾನದ ವ್ಯವಸ್ಥೆಯನ್ನ ಮಾಡಲಾಗಿದೆ. ಮಲೆಮಹದೇಶ್ವರ ಬೆಟ್ಟದಲ್ಲಿ ಹುಂಡಿ ಎಣಿಕೆ ಕಾರ್ಯ ನಡೆದಿದೆ. ಚಾಮರಾಜನಗರದ ಜಿಲ್ಲೆಯ ಮಲೆಮಹದೇಶ್ವರ ಬೆಟ್ಟ ಮತ್ತೆ ಕೋಟ್ಯಾಧಿಪತಿಯಾಗಿದ್ದಾನೆ ಮಲೆ ಮಾದಪ್ಪ. ಹುಂಡಿ ಎಣಿಕೆ ಕಾರ್ಯ ನಡೆದಂಥ ಸಂದರ್ಭದಲ್ಲಿ ಈ ಬಾರಿಯೂ ಕೂಡ ಈ ಮಾಸಿಕ ಹುಂಡಿ ಎಣಿಕೆ ಏನಿದೆ ಅದರಲ್ಲಿ ಮೂರು ಪಾಯಿಂಟ್ ಎರಡು ಆರು ಕೋಟಿ ನಗದು ಇದೆ, ನಲವತ್ತೇಳು ಗ್ರಾಂ ಚಿನ್ನ, ಎರಡು ಕೆ ಜಿ ಇನ್ನೂರು ಗ್ರಾಂ ಬೆಳ್ಳಿ ಸಂಗ್ರಹ ಆಗಿದೆ. ಪ್ರಾಧಿಕಾರದ ವತಿಯಿಂದ ಹುಂಡಿ ಎಣಿಕೆ ಕಾರ್ಯವನ್ನು ನಡೆಸಲಾಗಿತ್ತು. ಪ್ರಾಧಿಕಾರದ ಕಾರ್ಯದರ್ಶಿಯಾದಂಥ ರಘು, ಪ್ರಾಧಿಕಾರದ ಸಿಬ್ಬಂದಿಗಳು ಈ ಹುಂಡಿ ಎಣಿಕೆ ಕಾರ್ಯದಲ್ಲಿ ಭಾಗಿಯಾಗಿದ್ರು. ನಲವತ್ತೇಳು ಗ್ರಾಂ ಚಿನ್ನ, ಎರಡು ಕೆ ಜಿ ಇನ್ನೂರು ಗ್ರಾಂ ಬೆಳ್ಳಿ ಸಂಗ್ರಹ ಆಗಿದೆ. ಇದಿಷ್ಟು ಇವರೆಗಿನ ಪ್ರಮುಖ ಅಪ್ಡೇಟ್ಸ್. ನೋಡ್ತಾ ಇರಿ ಅಶ್ವವೇಗ ನ್ಯೂಸ್. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.